ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ, ಚರಂಡಿ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ ಶಿವಣ್ಣರವರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರು, ಅಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು.
ಈಗ ಒಟ್ಟಾರೆಯಾಗಿ ಎಂಟು ಪಾಯಿಂಟ್ಸ್ ಇದಾವೆ ನಮ್ಮ ಹೆಗ್ಗಡ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿನಲ್ಲಿ. ಹದಿಮೂರು ಕೋಟಿ ರೂಪಾಯಿ ನಗರೋತ್ಥಾನ ಸ್ಕೀಮ್ದು ಫಂಡ್ಸು, ರಸ್ತೆಗಳು ಡಾಂಬರೀಕರಣ ಮತ್ತು ಕಾಂಕ್ರೀಟೀಕರಣಕ್ಕೆ, ಡ್ರೈನೇಜ್ಗೆ, ಮತ್ತು ಮುನ್ಸಿಪಾಲಿಟಿ ಫಂಡು ಐದು ಕೋಟಿ ರೂಪಾಯಿ. ಒಟ್ಟಾರೆಯಾಗಿ ಇವತ್ತು ಹದಿನೆಂಟು ಕೋಟಿ ರೂಪಾಯಿ ಒಟ್ಟು ನಮ್ಮ ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಸುಮಾರು ದಿವಸದಿಂದ ಇದು ಪೆಂಡಿಂಗ್ ಇತ್ತು. ಕಾರಣ ಏನಂತೇಳಿ ಚುನಾವಣೆ ಇತ್ತು. ಚುನಾವಣೆ ಆದ್ಮೇಲೆ ಮತ್ತೆ ಮೊನ್ನೆ ಎಮ್ ಎಲ್ ಸಿ ಚುನಾವಣೆ ಬಂತು. ಇವೆಲ್ಲ ಇದ್ದಿದ್ದಕ್ಕೋಸ್ಕರ ಇದನ್ನ ಮುಂದೆ ಮುಂಚಿತವಾಗಿ ಸ್ಟಾರ್ಟ್ ಆಗಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗಿದೆ. ಈಗ ವ್ಯವಸ್ಥಿತವಾಗಿ ವಾರ್ ಫುಟ್ಟಲ್ಲಿ ಕೆಲಸ ಪ್ರಾರಂಭ ಆಗ್ತದೆ.
ಶಾಸಕರಾದಂಥ ಡಿ ಶಿವಣ್ಣವರು ಇವತ್ತು ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರನ್ನು ಮೀಟ್ ಮಾಡಿ ಏನೇನು ಬ್ಯಾಲೆನ್ಸ್ ಕೆಲಸಗಳಿದ್ದಾವೋ ಎಲ್ಲ ಮಾಡಿಕೊಡ್ತೀನಿ, ಮತ್ತು ಯಾರು ಎಲ್ಲೆಲ್ಲಿ ಏನು ಪ್ರಾಬ್ಲಮ್ ಇದೆಯೋ ನೀವು ಮುಖಂಡರು ಹೇಳಿ ಅಂತ ಹೇಳಿ ನಮ್ಮ ಹತ್ರ ಒಂದು ಸಲಹೆ ಪಡೆದು ಇವತ್ತು ಏನೇನು ಬ್ಯಾಲೆನ್ಸ್ ಇದೆಯೋ ಎಲ್ಲ ನಮ್ಮ ಕಮಿಷನರ್ಗೆ ಎಲ್ಲ ಹೇಳಿ ಏನೇನು ಬ್ಯಾಲೆನ್ಸ್ ಇದೆ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಎಲ್ಲ ನೋಡಿ ಇದನ್ನೆಲ್ಲ ಒಂದು ಎಸ್ಟಿಮೇಟ್ ಮಾಡಿ ನನಗೆ ಕೊಡಿ, ಈ ನಮ್ಮ ಎಲೆಕ್ಷನ್ ಒಳಗಡೆನೆ ಇದನ್ನೆಲ್ಲ ಮಾಡಿಕೊಡ್ತೀನಿ, ಮುಗಿಸ್ತೀನಿ ಕೆಲಸ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪೂಜಾ ಕಾರ್ಯಕ್ರಮ ಆಗಿದೆ ಇಪ್ಪತ್ತೊಂಬತ್ತನೇ ವಾರ್ಡಲ್ಲಿ. ನಮ್ಮ ಸನ್ಮಾನ್ಯ ಮುಖ್ಯ ಎಮ್ ಎಲ್ ಎ ಅವರು ಬಂದು ಪೂಜೆಗಳೆಲ್ಲ ನೆರವೇರಿಸಿದ್ದಾರೆ. ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಅವರು ನಂಬಿಕೆ ನಮಗೆ. ಅವರು ಮೊದಲಿಂದಾನು ಭಾಳಷ್ಟು ಒಳ್ಳೆ ಕೆಲಸಗಳೆಲ್ಲ ಮಾಡಿದ್ದಾರೆ. ಇವಾಗಲೂ ಪೂಜೆ ಮಾಡಿದ್ದಾರೆ. ಈಗ ಮುಂದೆ ಒಳ್ಳೆ ಕೆಲಸಗಳು ಮಾಡ್ತಾರೆ. ಈಗ ಶುರು ಮಾಡಿದ್ವಿ ಇವತ್ತಿಂದ ಕೆಲಸ. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ನಾವೆಲ್ಲ.
ನಮ್ಮ ಈ ವಾರ್ಡ್ ನಂಬರ್ ಇಪ್ಪತ್ತೇಳರಲ್ಲಿ ಗ್ರ್ಯಾಂಡ್ ಮಾರ್ಟ್ ಸರ್ಕಲಿಂದ ಸುಮಾರು ನಮ್ಮ ಗಡಿಭಾಗ ಕಮ್ಮಸಂದ್ರ ದಾಖಲೆ ಗಡಿಭಾಗದವರೆಗೂ ಐನೂರು ಮೀಟ್ರು ಟಾರ್ ಮಾಡಿಕೊಡ್ತೀನಿ ಅಂತೇಳಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರು ಬಂದು ಈ ದಿನ ಪೂಜೆ ಮಾಡಿ ಹೋಗವ್ರೆ. ಅವರು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಗಾರಿನ ನಮ್ಮ ಗ್ರಾಮದ ಮುಖಂಡರ ಪರವಾಗಿ ಈ ಸಂದರ್ಭದಲ್ಲಿ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನು ಹೆಚ್ಚಿನ ಕೆಲಸಗಳು ಸಹ ಈ ಈ ಸಂದರ್ಭದಲ್ಲಿ ತಿಳಿಸಿದ್ದೀವಿ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಆ, ಅದು ಮುಂದಿನ ದಿನಗಳಲ್ಲಿ ಆಗ್ಬೋದೇನೋ. ಈ ಸಂದರ್ಭದಲ್ಲಿ ಒಳ್ಳೇದಾಗಲಿ, ಅವರು ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ವಾರ್ಡ್ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.
ಇವತ್ತು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಾದ ಶಿವಣ್ಣವರು ನಮ್ಮ ನಾಲ್ಕು ಐದು ವಾರ್ಡ್ಗಳು ಕಾಮಗಾರಿಗೆ ಗುದ್ಲು ಪೂಜೆಗೆ ಬಂದಿದ್ರು. ಶಿ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಪೂಜೆ ಮಾಡಿಸಿದ್ದಾರೆ, ಮಾಡಿದ್ದಾರೆ. ಕಮ್ಮಸಂದ್ರ ಗ್ರಾಮಸ್ಥರಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.